ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬೆಂಗಳೂರಿನ ಒಂದು ಸುದ್ದಿ ಇವತ್ತು ರಾಷ್ಟ್ರಮಟ್ಟದಲ್ಲಿ ಮತ್ತೊಮ್ಮೆ ಸದ್ದು ಮಾಡ್ತು. ಈ ವಿಚಾರವನ್ನ ನಿಮ್ಮ ಮುಂದೆ ನಾನು ಇಡ್ಲೇಬೇಕು. ಕಾರಣ, ನಮ್ಮ ನಿಮ್ಮ ನಡುವೆ ಎಂತೆಂಥ ಕಿರಾತಕರಿದ್ದಾರೆ ಅಥವಾ ಎಂತೆಂಥ ಮನಸ್ಥಿತಿಯವರಿದ್ದಾರೆ ಅನ್ನೋದು ಈ ವಿಚಾರದ ಮೂಲಕ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾವೆಲ್ಲರೂ ಕೂಡ ಮಕ್ಕಳು ಆರಾಮಾಗಿ ಹೊರಗಡೆ ಆಟ ಆಡ್ಕೊಳ್ಳಿ ಅಂತ ಬಿಟ್ಟು ಬಿಡ್ತೀವಿ. ಆದ್ರೆ ಹೀಗೆ ಬಿಟ್ಟಂತ ಸಂದರ್ಭದಲ್ಲಿ ಏನೇನು ಆಗುತ್ತೆ ಅನ್ನೋದು ಈ ಘಟನೆಯ ಮೂಲಕ ಇದೀಗ ಬೆಳಕಿಗೆ ಬಂದಿದೆ. ಆರಂಭದಲ್ಲಿ ಒಂದಷ್ಟು ದೃಶ್ಯಗಳನ್ನು ತೋರಿಸಿ ಅದಾದ ಬಳಿಕ ನಾನು ಉಳಿದ ವಿಚಾರಕ್ಕೆ ಬರ್ತೀನಿ. ಆತ ಯಾರು, ಏನ್ ಕತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಬಂಧುಗಳೇ, ಮೊದಲ ದೃಶ್ಯವನ್ನ ಗಮನಿಸಿ. ಈ ದೃಶ್ಯ ಅಥವಾ ಈ ಘಟನೆ ಬೆಳಕಿಗೆ ಬಂದ ಬಳಿಕ ಉಳಿದ ಘಟನೆಗಳು ಬೆಳಕಿಗೆ ಬಂದಿದೆ. ಅಲ್ಲಿವರೆಗೆ ಉಳಿದಂತ ವಿಚಾರಗಳು ಯಾವುದೂ ಕೂಡ ಬೆಳಕಿಗೆ ಬಂದಿರಲಿಲ್ಲ. ಇದು ಬಂದ ನಂತರ ಎಲ್ಲವೂ ಕೂಡ ಹೊರಗಡೆ ಬಂದಿದೆ. ಇಲ್ಲಿ ನೀವು ದೃಶ್ಯದಲ್ಲಿ ಗಮನಿಸ್ತಿರುವ ಹಾಗೆ ಇದು ಬೆಂಗಳೂರಿನ ಬನಶಂಕರಿ ಭಾಗದ ತ್ಯಾಗರಾಜ ನಗರ. ಅಲ್ಲಿ ಎಲ್ಲರೂ ಕೂಡ ತಮ್ಮ ಪಾಡಿಗೆ ತಾವು ಆಟ ಆಡ್ತಾ ಇದ್ದಾರೆ. ಸಂಜೆ ಸುಮಾರಿಗೆ ಶಟಲ್ ಕಾಕನ್ನ ಆಡ್ತಾ ಇದ್ದಾರೆ. ಅದರ ನಡುವೆ ಓರ್ವ ಬಾಲಕ ನಿಂತ್ಕೊಂಡಿದ್ದಾನೆ. ಹಿಂದ್ಗಡೆಯಿಂದ ಓರ್ವ ವ್ಯಕ್ತಿ ಬರ್ತಾನೆ, ತನ್ನ ಪಾಡಿಗೆ ತಾನು ನಡ್ಕೊಂಡು ಬರ್ತಾನೆ. ಸುಮ್ಮನೆ ನಿಂತ್ಕೊಂಡಿದ್ದಂತ ಬಾಲಕನಿಗೆ ಹಿಂದಿನಿಂದ ಜಾಡಿಸಿ ಒದ್ದು ಬಿಡ್ತಾನೆ. ಆ ಬಾಲಕ ಏನೂ ಮಾಡಿಲ್ಲ, ಆತನದ್ದು ಏನೂ ತಪ್ಪಿಲ್ಲ, ಕೀಟ್ಲೆ ಮಾಡ್ತಿರ್ಲಿಲ್ಲ, ರಗಳೆ ಮಾಡ್ತಿರ್ಲಿಲ್ಲ, ಅವನಿಗೇನೂ ಕೂಡ ಡಿಸ್ಟರ್ಬ್ ಮಾಡಿಲ್ಲ. ಆದ್ರೂ ಕೂಡ ಹಿಂದ್ಗಡೆ ಬಂದಂತವನು ಜಾಡಿಸಿ ಒದ್ದು ಬಿಡ್ತಾನೆ. ಆತ ತುಂಬಾ ಕಟ್ಟುಮಸ್ತಾಗಿದ್ದಂತಹ ವ್ಯಕ್ತಿ, ಜಿಮ್ ಟ್ರೈನರ್ ಕೂಡ ಹೌದು. ಹೀಗಾಗಿ ಆತ ಒದ್ದಂಥ ಫೋರ್ಸ್ಗೆ ಕೆಳಗಡೆ ಬಿದ್ದಂತ ಬಾಲಕನಿಗೆ ಮುಖ ತುಂಬಾ ಗಾಯ ಆಗಿದೆ. ಆತನಿಗೆ ಒಂದಷ್ಟು ಹೊತ್ತುಗಳ ಕಾಲ ಸುಧಾರಿಸ್ಕೊಳ್ಳೋಕ್ಕೂ ಸಾಧ್ಯ ಆಗಿಲ್ಲ. ತಕ್ಷಣವೇ ಆತನನ್ನ ಆಸ್ಪತ್ರೆ ಕರ್ಕೊಂಡು ಹೋಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಅದಾದ ನಂತರ ಯಾರೀತ, ಏನು ಎತ್ತ ಅಂತೇಳಿ ಹುಡ್ಕಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಮೊದಲು ಆ ಬಾಲಕನ ತಾಯಿ ದೀಪಿಕಾ ಜೈನ್ ಅಂತ ಹೇಳಿ, ಬಾಲಕನ ಹೆಸರು ರಿಯು ಜೈನ್ ಅಂತ ಹೇಳಿ, ಅವ್ರು ಏನ್ ಮಾಡ್ತಾರೆ, ಪೊಲೀಸರಿಗೆ ಹೋಗಿ ದೂರನ್ನ ಕೊಡ್ತಾರೆ. ಅವ್ರು ಕಣ್ಣಾರೆ ನೋಡಿದ ಕಾರಣಕ್ಕಾಗಿ ದೂರನ್ನ ಕೊಡ್ತಾರೆ. ಈ ರೀತಿಯಾಗಿ ಹಿಂದ್ಗಡೆಯಿಂದ ಯಾರೋ ಒಬ್ಬ ಬಂದ, ಒದ್ಬಿಟ್ಟ, ಈ ರೀತಿಯಾಗಿ ನಮ್ಮ ಮಗ ಕೆಳಗಡೆ ಬಿದ್ದುಬಿಟ್ಟ ಎನ್ನುವ ರೀತಿಯಲ್ಲಿ ಹೋಗಿ ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ದೂರು ಕೊಡ್ತಾ ಇದ್ದ ಹಾಗೆ ಪೊಲೀಸರು ರಂಜನ್ ಎನ್ನುವಂತ ಓರ್ವ ವ್ಯಕ್ತಿಯನ್ನ ಅರೆಸ್ಟ್ ಮಾಡ್ತಾರೆ. ಆತ ಎಲ್ಲಿಯವನು ಅಂದ್ರೆ ಆ ಬಾಲಕನ ಒಂದು ಮನೆಯಿಂದ ಇನ್ನೊಂದು ಮನೆ ಆಚೆಯಲ್ಲೇ ಇರುವಂತಹ ವ್ಯಕ್ತಿ ಆತ. ಆತನನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ಬಳಿಕ ಆತನಿಗೆ ಸ್ಟೇಷನ್ ಬೇಲನ್ನ ಕೊಟ್ಟು ಆತನ್ನ ಹೊರಗಡೆ ಕಳಿಸ್ಬಿಡ್ತಾರೆ. ಆಯ್ತಪ್ಪ, ಏನೋ ಬಹಳ ದೊಡ್ಡ ತಪ್ಪಲ್ಲ ನಿಂದು ಎನ್ನುವ ರೀತಿಯಲ್ಲಿ ಆತನನ್ನ ಹೊರಗಡೆ ಕಳಿಸ್ಬಿಡ್ತಾರೆ. ಅದಾದ ನಂತರ ಇನ್ನೊಂದಷ್ಟು CCTV ಫುಟೇಜ್ಗಳನ್ನ ಚೆಕ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕೋ ಅನುಮಾನ ಬಂದ ಕಾರಣಕ್ಕಾಗಿ, ಬೇರೆ ಇಂಥ ಘಟನೆಗಳೇನಾದ್ರೂ ಆಗಿರಬಹುದಾ ಎನ್ನುವ ಕಾರಣಕ್ಕಾಗಿ CCTV footage ಅನ್ನ ಚೆಕ್ ಮಾಡ್ತಾರೆ. ಆಗ ಉಳಿದ ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ಈಗ ನೀವು ಎರಡನೇ ದೃಶ್ಯವನ್ನ ಗಮನಿಸಿ, ಆಗ ನಿಮ್ಗೆ ಅರ್ಥ ಆಗುತ್ತೆ ಎಂತೆಂಥ ಮನಸ್ಥಿತಿಯವರು ಇವರು ಅಂತ ಹೇಳಿ. ಎರಡನೇ ದೃಶ್ಯವನ್ನ ಗಮನಿಸ್ತಿರುವ ರೀತಿಯಲ್ಲಿ ಓರ್ವ ಬಾಲಕ ತನ್ನ ಪಾಡಿಗೆ ತಾನು ಸೈಕಲ್ ಅನ್ನ ಹೊಡ್ಕೊಂಡು ಹೋಗ್ತಾ ಇದ್ದಾನೆ. ಆಗ ಈ ರಂಜನ್ ಮತ್ತೊಮ್ಮೆ ಆತನ ಪಕ್ಕದಲ್ಲಿ ಬರ್ತಾನೆ. ಪಕ್ಕದಲ್ಲಿ ಬರ್ತಾ ಇದ್ದಂಥವನೇ ಆತನ ಕೂದಲನ್ನ ಹಿಡಿದು ಗಟ್ಟಿಯಾಗಿ ಎಳಿತಾನೆ. ಆ ಮನೆಯಲ್ಲಿ ಪೋಷಕರು ಹೊಡೆದಿರ್ತಾರೋ ಇಲ್ವೋ, ಪೋಷಕರು ಮಕ್ಕಳಿಗೆ ಹೊಡೆಯೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಅವರಿಗೆ ಸಂಕಟ ಆಗತ್ತೆ ಮಕ್ಕಳಿಗೆ ಹೊಡಿಬಾರ್ದು ಅಂತ. ಅಂಥದ್ರಲ್ಲಿ ಇವನು ಯಾವನೋ ಬಂದು ಆ ಬಾಲಕನ ಕೂದಲನ್ನ ಗಟ್ಟಿಯಾಗಿ ಹಿಡಿದು ಎಳಿತಾನೆ. ಆ ಬಾಲಕನಿಗೆ ಸ್ವಲ್ಪ ಹೊತ್ತು ನೋವಾಗುತ್ತೆ. ಅದಾದ ಬಳಿಕ ಬಾಲಕ ತನ್ನ ಪಾಡಿಗೆ ತಾನು ಹೋಗ್ತಾನೆ. ಆತ ಪೋಷಕರ ಬಳಿಯೂ ಕೂಡ ಹೇಳೋದಿಲ್ಲ, ಯಾಕಂದ್ರೆ ಯಾರೋ ಬಂದಿರಬೇಕು, ಕೀಟ್ಲೆ ಮಾಡಿರ್ಬೇಕು ಅಂತ ಆತ ಸುಮ್ಮನಾಗಿ ಬಿಡ್ತಾನೆ. ಇದು ಎರಡನೇ ದೃಶ್ಯ. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಆತಂಕಕಾರಿ ದೃಶ್ಯಗಳಿದ್ದಾವೆ. ಈಗ ಮೂರನೆಯ ದೃಶ್ಯ ಗಮನಿಸಿ. ಓರ್ವ ಹೆಣ್ಣು ಮಗಳು ತನ್ನ ಸ್ನೇಹಿತೆ ಜೊತೆಗೆ ತನ್ನ ಪಾಡಿಗೆ ತಾನು ನಡ್ಕೊಂಡು ಬರ್ತಾ ಇರ್ತಾಳೆ. ನಡ್ಕೊಂಡು ಬರುವ ಸಂದರ್ಭದಲ್ಲಿ ಈತ ಹಿಂಬದಿಯಿಂದ ಬರ್ತಾನೆ. ಬಂದಂತವನೇ ಜೋರಾಗಿ ಕೈಯಲ್ಲಿ ಗುದ್ದು ಹೋಗಿಬಿಡ್ತಾನೆ. ಏನ್ ಹೇಳ್ಬೇಕು, ಬೆಳೆದು ನಿಂತಂತ ಓರ್ವ ಹೆಣ್ಣು ಮಗಳಿಗೆ ಹಿಂದ್ಗಡೆಯಿಂದ ಬಂದಂತ ಈತ ಕೈಯಲ್ಲಿ ಜೋರಾಗಿ ಗುದ್ದಿ ಅಲ್ಲಿಂದ ಹೊರಟೋಗಿಬಿಡ್ತಾನೆ. ಆ ಬಾಲಕಿ ಆ ಕ್ಷಣಕ್ಕೆ ಅಂದ್ಕೊಂಡ್ಲೇನೋ ಯಾರೋ ಆಕಸ್ಮಿಕವಾಗಿ ಗುದ್ದಿರ್ಬೇಕು, ಸುಮ್ಮನೆ ಯಾವುದೇ ಇಂಟೆನ್ಷನ್ ಇಲ್ದಿತಿ ಗುದ್ದಿರ್ಬೇಕು, ಈ ರೀತಿಯಾಗಿ ಅಂದ್ಕೊಂಡು ಆಕೆಯು ಕೂಡ ಯಾರ ಹತ್ರನೂ ಕೂಡ ಹೇಳಿಲ್ಲ. ಹೀಗಾಗಿ ಆ ವಿಚಾರ ಆ ಕ್ಷಣದಲ್ಲೂ ಕೂಡ ಹೊರಗಡೆ ಬಂದಿಲ್ಲ. ಅದಾದ ಬಳಿಕ ಈ ಕೊನೆಯ ದೃಶ್ಯ ಎಲ್ಲರಲ್ಲೂ ಕೂಡ ಆತಂಕವನ್ನ ಮೂಡಿಸ್ತಾ ಇರೋದು. ಈ ದೃಶ್ಯವನ್ನ ನೀವು ಗಮನಿಸ್ತಿರುವ ರೀತಿಯಲ್ಲಿ ಓರ್ವ ಬಾಲಕಿ ತನ್ನ ಪಾಡಿಗೆ ತಾನು ನಡ್ಕೊಂಡು ಬರ್ತಾ ಇದ್ದಾಳೆ. ನಡೆದುಕೊಂಡು ಬರುವಂತಹ ಸಂದರ್ಭದಲ್ಲೇ ಈ ಕಿರಾತಕ ಬೈಕ್ನಲ್ಲಿ ಹಿಂಬದಿಯಿಂದ ಬರ್ತಾನೆ. ಹಿಂಬದಿಯಿಂದ ಬಂದಂತವನೇ ಆ ಬಾಲಕಿ ಸೀದಾ ನಡ್ಕೊಂಡು ಹೋಗಿ ಫುಟ್ಪಾತ್ ಮೇಲೆ ಹೋಗ್ತಾಳೆ. ಫುಟ್ಪಾತ್ ಮೇಲೆ ಸೀದಾ ಬೈಕ್ ಅನ್ನು ಹತ್ತಿಸ್ಬಿಡ್ತಾನೆ. ಅಂದ್ರೆ ಆ ಬಾಲಕಿಗೆ ಗುದ್ದುವಂತ ಪ್ರಯತ್ನವನ್ನ ಈತ ಪಡ್ತಾನೆ. ಆ ಬಾಲಕಿನಾದ್ರೂ ಸಿಕ್ಕಿದ್ಲು ಅಂತ ಆಗಿದ್ರೆ ಈತ ಏನ್ ಮಾಡ್ತಾ ಇದ್ನೇನೋ ಗೊತ್ತಿಲ್ಲ. ಎಂತೆಂಥ ಮನಸ್ಥಿತಿಯವ್ರಿ, ಸೀರಿಯಸ್ಲಿ ಎಲ್ಲರಲ್ಲೂ ಆತಂಕ ಮೂಡುತ್ತೆ. ಎಂತೆಂಥ ಸೈಕೋಗಳ ಜೊತೆಗೆ ನಾವೆಲ್ಲರೂ ಕೂಡ ಬದುಕ್ತಾ ಇದೀವಿ, ಎಂತೆಂಥ ಕಿರಾತಕ ನನ್ನ ಮಕ್ಕಳು ಅಂತ ಹೇಳಿ. ಸದ್ಯಕ್ಕೆ 4 ದೃಶ್ಯ ಅಷ್ಟೇ ಸಿಕ್ಕಿರೋದು, ಇನ್ನು ಹುಡುಕ್ತಾ ಇದ್ದಾರೆ ಪೊಲೀಸರು ಹಾಗೆ ಸ್ಥಳೀಯರು. ಇನ್ನು ಬೇರೆ ಯಾವ್ದಾದ್ರು CC ಕ್ಯಾಮ್ರಾದಲ್ಲಿ ಯಾವ್ದಾದ್ರು ದೃಶ್ಯ ದಾಖಲಾಗಿದೆಯಾ ಅಂತ. ನನ್ನ ಪ್ರಕಾರ ಇವನು ಇಷ್ಟಕ್ಕೆ ಈ ಕೀಟ್ಲೆನ ನಿಲ್ಲಿಸಿರುವಂತ ಸಾಧ್ಯತೆ ಬಹಳ ಕಡಿಮೆ ಇದೆ. ಇನ್ನು ಸಾಕಷ್ಟು ಮಂದಿಗೆ ತೊಂದರೆಯನ್ನ ಕೊಟ್ಟಿರುವಂತ ಸಾಧ್ಯತೆ ಇದೆ, ಸಾಕಷ್ಟು ಮಕ್ಕಳಿಗೆ ಇದೇ ರೀತಿಯಾಗಿ ಈತ ಹಿಂಸೆಯನ್ನ ಕೊಟ್ಟಿರುವಂತ ಸಾಧ್ಯತೆ ಇದೆ. ಎಲ್ಲ ವಿಚಾರ ಹೊರಗಡೆ ಬಂದ ಬಳಿಕ ಪೊಲೀಸರಿಗೆ ಅರ್ಥ ಆಗಿಬಿಟ್ಟಿದೆ, ಅಯ್ಯೋ ಇವನು ಸಾಮಾನ್ಯ ವ್ಯಕ್ತಿ ಅಲ್ಲ, ನಾವು ಸುಮ್ಮನೆ ಬಿಟ್ಟು ಕಳಿಸ್ಬಿಟ್ವಿ ಅಂತ ಹೇಳಿ. ಬಿಟ್ಟು ಕಳಿಸಿದಂತ ಇನ್ಸ್ಪೆಕ್ಟರ್ಗೆ ಹಿರಿಯ ಅಧಿಕಾರಿಗಳು ಇದೀಗ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆತ ಎಲ್ಲೇ ಇದ್ರೂ ಒದ್ ಎಳ್ಕೊಂಡು ಬನ್ನಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಆತ ಮಧುರೈಗೆ ಹೋಗಿದ್ದಾನಂತೆ. ಆತನ ಪೋಷಕರು ಹೇಳ್ತಾ ಇರೋದು ಆತನಿಗೆ ಸ್ವಲ್ಪ ಮಾನಸಿಕ ಸಮಸ್ಯೆ ಇತ್ತು ಅಂತ ಹೇಳಿ. ಈಗ ವಿಚಾರಕ್ಕೆ ಬರೋಣ, ಆತನ ಹಿನ್ನೆಲೆ ಏನು ಎತ್ತ ಅಂತ ಹೇಳಿ. ನಾನಾಗ್ಲೇ ಹೇಳಿದ ಹಾಗೆ ಆತನ ಹೆಸರು ರಂಜನ್ ಅಂತ ಹೇಳಿ.
ಜಿಮ್ ಟ್ರೈನರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂಥವನು 3 ತಿಂಗಳ ಹಿಂದಷ್ಟೇ ಕೆಲಸವನ್ನ ಬಿಟ್ಟಿದ್ದಂತೆ. ಅದಾದ ಬಳಿಕ ಈ ರೀತಿಯಾಗಿ ಖಾಲಿಪೋಲಿ ಅಲ್ದಾಡ್ಕೊಂಡಿದ್ದ. ಒಂದು 2-2.5 ಲಕ್ಷದ ಒಂದು ಒಳ್ಳೆ ಬೈಕ್ ಇತ್ತು. ಬೈಕನ್ನು ಇಟ್ಕೊಂಡು ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಾ ಇದ್ದಂಥವನು. ಈಗ ಆತನ ಪೋಷಕರು ಹೇಳ್ತಿರೋ ಪ್ರಕಾರ ಆತನಿಗೆ ಸ್ವಲ್ಪ ಮಟ್ಟಿಗೆ ಮಾನಸಿಕ ಸಮಸ್ಯೆ ಇತ್ತು ಅಂತ ಹೇಳಿ. ಮಾನಸಿಕ ಸಮಸ್ಯೆ ಇತ್ತು ಅಂತ ಆದ್ರೆ ನೀವ್ ಯಾಕೆ ಆತನನ್ನ ಹೊರಗಡೆ ಬಿಟ್ರಿ? ಇದು ಮೂಡುವಂತ ಪ್ರಶ್ನೆ. ಮಾನಸಿಕ ಸಮಸ್ಯೆ ಇದ್ದಂತ ವ್ಯಕ್ತಿ ಅಂತ ಒಳ್ಳೆ ಬೈಕ್ ಇಟ್ಕೊಂಡು ಓಡಾಡೋದಕ್ಕೆ ಸಾಧ್ಯ ಆಗತ್ತಾ? ಇಲ್ಲ. ಈತನ ನನ್ನ ಪ್ರಕಾರ ಮಾನಸಿಕ ಸಮಸ್ಯೆ ಅಲ್ಲ, ಒಂದ್ ರೀತಿಲಿ ವಿಕೃತ ಮನಸ್ಥಿತಿ ಅಂತ ಕಾಣುತ್ತೆ. ಈ ಸೈಕೋಗಳ ರೀತಿಯಲ್ಲಿ ಆಡ್ತಾ ಇದ್ದಾನೆ. ಸೈಕೋ ಅಂದಾಗ ಅದು ಮಾನಸಿಕ ಸಮಸ್ಯೆ ಅಂತಲೇ ಬರುತ್ತೆ. ನನ್ನ ಪ್ರಕಾರ ಸೈಕೋನು ಅನ್ಸ್ತಾ ಇಲ್ಲ, ಏನೋ ಒಂಥರ ವಿಚಿತ್ರ ವಿಕ್ಷಿಪ್ತ ವಿಕೃತ ಮನಸ್ಥಿತಿ ಇರುತ್ತೆ ನೋಡಿ. ಒಂದ್ ರೀತಿಯಲ್ಲಿ ಯಾವ್ದ್ರಲ್ಲೂ ಖುಷಿ ಸಿಗುತ್ತೆ ಎನ್ನುವಂತ ಮನಸ್ಥಿತಿ ಆ ಥರದವನು ಇವನು. ಇವನು ಮಕ್ಕಳಿಗೆ ಏನಾದ್ರೂ ಹಿಂಸೆ ಕೊಟ್ಟು ಮಕ್ಕಳಿಗೆ ಹೊಡೆದು ಮಾಡಿ ಈತನಿಗೇನೋ ಖುಷಿ ಸಿಗ್ತಾ ಇತ್ತು ಅಥವಾ ಏನೋ ತೃಪ್ತಿ ಸಿಗ್ತಾ ಇತ್ತೇನೋ. ಇಂಥವರಿಗೆ ಕಾನೂನು ರೀತಿಯಲ್ಲಿ ಸರಿಯಾದಂತ ಶಿಕ್ಷೆ ವಿಧಿಸಲೇಬೇಕು. ಇಲ್ಲ ಅಂತ ಆಗ್ಬಿಟ್ರೆ ಮಕ್ಕಳನ್ನ ಹೊರಗಡೆ ಆಟ ಆಡ್ಲಿಕ್ಕೆ ಬಿಡುವಂತ ಪೋಷಕರಿಗೆ ಆತಂಕ ಶುರುವಾಗ್ಬಿಡುತ್ತೆ. ಆ ಬನಶಂಕರಿ, ಆ ತ್ಯಾಗರಾಜನಗರ ಸುತ್ತಮುತ್ತ ಏರಿಯಾ ಇದೆಯಲ್ಲ, ಅಲ್ಲಿ ಪೋಷಕರು ಎಲ್ರಿಗೂ ಆತಂಕ ಶುರುವಾಗ್ಬಿಟ್ಟಿದೆ. ಯಾರು ಕೂಡ ಮಕ್ಕಳನ್ನ ಹೊರಗಡೆ ಆಟ ಆಡೋಕೆ ಬಿಡ್ತಾ ಇಲ್ಲ, ಎಲ್ಲರೂ ಕೂಡ ಮನೆ ಒಳಗಡೆ ಇಟ್ಕೊಂಡಿದ್ದಾರೆ. ಒಂದಿನ ಕೂದ್ಲೆಳೆದವನು, ಒಂದಿನ ಬಂದು ಜಾಡ್ಸು ಒದ್ದಂಥವನು, ಇನ್ನೊಂದಿನ ಕೈಯೆಲ್ಲ ಬಂದು ಗುದ್ದದಂಥವನು, ಅದಾದ ಬಳಿಕ ಬೈಕನ್ನು ಹತ್ಸೋಕ್ ಬಂದಂಥವನು, ಮುಂದೆ ಏನು ಬೇಕಾದ್ರೂ ಮಾಡ್ಬೋದು ಅವನು. ಏನು ಬೇಕಾದ್ರೂ ಯಾವ ಎಕ್ಸ್ಟ್ರೀಮ್ ಹಂತಕ್ಕೆ ಬೇಕಾದ್ರೂ ಹೋಗ್ಬೋದು. ಪೊಲೀಸರು ಕೂಡ ಅಷ್ಟೇ ಈಗಲೇ ಎಚ್ಚೆತ್ಕೊಳ್ಬೇಕಾಗತ್ತೆ. ಆತ ಇನ್ನೊಂದು ಯಾವ್ದೋ ಎಕ್ಸ್ಟ್ರೀಮ್ ಹಂತಕ್ಕೆ ಹೋಗಿ ಇನ್ಯಾರಿಗೇನೋ ಸಮಸ್ಯೆ ಮಾಡೋಕ್ಕೂ ಮುನ್ನ ಪೊಲೀಸರು ಈಗಲೇ ಎಚ್ಚೆತ್ಕೊಳ್ಬೇಕಾಗತ್ತೆ. ಆತನೇ ಕಾನೂನು ರೀತಿಯಲ್ಲಿ ಸರಿಯಾದ ರೀತಿಯ ಶಿಕ್ಷೆ ವಿಧಿಸಬೇಕಾಗತ್ತೆ. ಇಲ್ಲ ನಿಜವಾಗ್ಲೂ ಆತನಿಗೆ ಮಾನಸಿಕ ಹಿಂಸೆ ಏನಾದ್ರೂ ಇತ್ತು ಅಂತ ಆದ್ರೆ ಆತನನ್ನ ಹಾಸ್ಪಿಟಲ್ಗೆ ದಾಖಲಿಸಬೇಕೇ ಹೊರತಾಗಿ ಈ ರೀತಿಯಾಗಿ ರಸ್ತೆಯಲ್ಲಿ ಬಿಡೋದಲ್ಲ. ರಸ್ತೆಯಲ್ಲಿ ಬಿಟ್ಟಾಗ ನೂರಾರು ಜನರಿಗೆ ಆತನಿಂದ ಸಮಸ್ಯೆ ಆಗಿಬಿಡುತ್ತೆ. ಇದು ನಡೆದಿರುವಂತಹ ಘಟನೆ ಇವತ್ತು ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನ್ಯಾಷನಲ್ ವಾಹಿನಿಗಳಲ್ಲೂ ಕೂಡ ಹೆಚ್ಚು ಕಡಿಮೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಿರಂತರವಾಗಿದೆ ಸುದ್ದಿಯನ್ನ ಪ್ರಸಾರ ಮಾಡಿಬಿಟ್ರು. ಒಂದು ರೀತಿಯಲ್ಲಿ ಎಲ್ಲರಲ್ಲೂ ಭಯ ಹುಟ್ಟಿಸುವಂತ ಸುದ್ದಿ. ಎಂತೆಂಥವ್ರು ಇದ್ದಾರೆ ನೋಡಿ ನಮ್ಮ ನಿಮ್ಮ ನಡುವೆ ಅಂತ ಹೇಳಿ. ಇವ್ರಿಗೆ ಯಾರ ಆತಂಕ ಇಲ್ಲ, ನಾವ್ ಏನ್ ಬೇಕಾದ್ರೂ ಮಾಡಬಹುದು ಎನ್ನುವಂಥ ಮನಸ್ಥಿತಿ ಬಂದ್ಬಿಟ್ಟಿದ್ದಾರೆ ಅನ್ಸುತ್ತೆ. ಒಂದು ವೇಳೆ ಏನನ್ಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.